ಕಾಲುವೆ ಉಕ್ಕಿ ಹರಿದು ಈರುಳ್ಳಿ ರಾಶಿಗೆ ನುಗ್ಗಿದ ಅಪಾರ ನೀರು ನೂರಾರು ಕ್ವಿಂಟಲ್ ಈರುಳ್ಳಿ ನೀರು ಪಾಲು ರೈತರು ಕಂಗಾಲು ಗದಗ ಜಿಲ್ಲೆಯ ಮುಂಡರ್ಗಿ ತಾಲೂಕಿನ ಡಂಬಳ ಗ್ರಾಮದಲ್ಲಿ ಘಟನೆ ಸಣ್ಣ ನೀರಾವರಿ ಇಲಾಖೆ ನಿರ್ಲಕ್ಷ್ಯಕ್ಕೆ ನೀರು ಪಾಲಾದ ರೈತರ ಬದುಕು ಕಟಾವು ಮಾಡಲು ಡಂಬಳ ಗ್ರಾಮದಲ್ಲಿ ಹಾಕಿದ್ದ ನೂರಾರು ಕ್ವಿಂಟಲ್ ಈರುಳ್ಳಿ ಮೂವತ್ತರಿಂದ ನಲವತ್ತು ರೈತರು ಕಟಾವು ಮಾಡಲು ರಸ್ತೆಯಲ್ಲಿ ಹಾಕಿದ್ರು ಕಾಲುವೆ ಸ್ವಚ್ಛಗೊಳಿಸದೆ ನೀರು ಹರಿಬಿಟ್ಟ ಅಧಿಕಾರಿಗಳು ಕಾಲುವೆ ಬ್ಲಾಕ್ ಆಗಿ ಅಪಾರ ನೀರು ರಸ್ತೆಗೆ ನುಗ್ಗಿ ಈರುಳ್ಳಿ ಹಾಳು ಲಕ್ಷಾಂತರ ಮೌಲ್ಯದ ಈರುಳ್ಳಿ ರಾಶಿಗೆ ನುಗ್ಗಿದ ನೀರು ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ರೈತರ ಆಕ್ರೋಶ ನೀರು ಹರಿಯುತ್ತಿದ್ರೂ ನಿಲ್ಲಿಸಲು ಯತ್ನ ಮಾಡದ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಗ್ರಾಮಕ್ಕೆ ಬಾರದ ಅಧಿಕಾರಿಗಳ ವಿರುದ್ಧ ರೈತರು ಗರಂ ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ಹಾಗೆ ರೈತರ ಗೋಳಾಟ ಸಣ್ಣ ನೀರಾವರಿ ಇಲಾಖೆ ಪರಿಹಾರ ನೀಡಬೇಕೆಂದು ರೈತರ ಒತ್ತಾಯ

ಉಳ್ಳಾಗಡ್ಡಿ ಎಲ್ಲ ರಾಶಿ ಒಪ್ಪಿ ಮಾಡಿದೀವಿ ಇದನ್ನ ಮಾಡಿ ಇದನ್ನ ನೀರು ಕಾಲೇಜ್ ನೀರು ಪೂರ ರೋಡಲ್ಲಿ ಬಂದು ಕನ್ನಡಲ್ಲಿ ಹೋಗ್ಕೊಂಡಿದೆ ಕನ್ನಡಲ್ಲಿ ಹೋಗ್ಕೊಂಡಿದ್ದಕ್ಕೆ ಎಲ್ಲ ಪೀಕ್ ಎಲ್ಲ ನಮ್ಮ ರಾಶಿ ಎಲ್ಲ ಹಾಳಾಗಿದೆ ಹಾಳಾಗಿದ್ದಕ್ಕೆ ಇದಕ್ಕೆಲ್ಲ ಸರ್ಕಾರ ಹೊಣೆ ಆರ ಇದಕ್ಕೆಲ್ಲ ಸರ್ಕಾರನೇ ಪರಿಹಾರ ಕೊಡ್ಬೇಕು ಶ್ರೀಕಾಂತ್ ಸಿದ್ದಪ್ಪ ಪೇಟಿ

ಮತ್ತೆ ಹೆಂಗ್ರಿ ಹೇಗಿದೆ ಮುಂದೆ ನಿಮ್ಮ ಹೆಸರಿ